Welcome back to my new vlog. ಇವತ್ತು ವ್ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಅಡುಗೆ ಮನೆಯೆಲ್ಲ ಅಂಟ್ಕೊಂಡು ಕೂತಿದ್ದೀನಿ ಇವತ್ತು. ಇನ್ನೇನೋ ಕಾರ್ತಿಕ್ ಮಾಸ ಕೂಡ ಶುರುವಾಗ್ತಾ ಇದೆ. ಇನ್ನು ಅಡುಗೆ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಿ ಎಲ್ಲ ತೊಳೆದು ಜೋಡಿಸ್ಕೋಬೇಕು. ಹಾಗಾಗಿ ರಾತ್ರಿ ಊಟ ಎಲ್ಲ ಆದಮೇಲೆ ಅಡುಗೆ ಮನೆಯಲ್ಲಿರೋ ಪಾತ್ರೆಗಳೆಲ್ಲ ತೆಗೆದು ಆಚೆ ಕಡೆ ಇಟ್ಟು ಮಲಗಿದ್ದೆ. ಇನ್ನು ಬೆಳಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ತೆಗ್ದಿಟ್ಟಿರೋ ಪಾತ್ರೆಗಳೆಲ್ಲನೂ ತೊಳೆದು ಒಂದು ಕಡೆ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಇನ್ನು ಅದನ್ನೆಲ್ಲ ನೀಟಾಗಿ ಅಡುಗೆ ಮನೆಗೆ ಜೋಡಿಸ್ಕೋಬೇಕು. ಇನ್ನು ಮಕ್ಕಳು ಕೂಡ ಒಳಗಡೆನೇ ಆಟ ಆಡ್ತಾಯಿದ್ರು. ಇದು ನೆಕ್ಸ್ಟ್ ಡೇ ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ, ಇವತ್ತು ದೇವ್ರ ಮನೆನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇನ್ನು ಇವತ್ತು ಸೋಮವಾರ ಸಂಜೆ ಲಕ್ಷ್ಮೀ ಪೂಜೆನ ಮಾಡೋದು. ಇನ್ನು ದೀಪಾವಳಿ ಅಮಾವಾಸ್ಯೆ ಸೋಮವಾರ ಮಧ್ಯಾಹ್ನದಿಂದನೇ ಶುರುವಾಗಿದೆ. ಹಾಗಾಗಿ ಸೋಮವಾರ ಸಂಜೆ ಲಕ್ಷ್ಮೀನ ಕೂರಿಸಿ ಪೂಜೆನ ಮಾಡ್ತೀನಿ. ಇನ್ನು ದೇವ್ರ ಮನೆಯೆಲ್ಲ ನೀಟಾಗಿ ಒರೆಸಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಪೂಜೆಗೆ ಬೇಕಾಗಿರೋ ಬೆಳ್ಳಿ ಮತ್ತು ಹಿತ್ತಾಳೆ ದೇವ್ರ ಸಾಮಾನೆಲ್ಲ ತೊಳೆದು ಒಂದು ಕಡೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಅದನ್ನು ಕೂಡ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ದೀಪಾವಳಿ ಹಬ್ಬಕ್ಕೂ ಕೂಡ ಲಕ್ಷ್ಮಿನ ಕೂರಿಸಿ ಪೂಜೆ ಮಾಡ್ತೀನಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿ ಕಳಶ ರೆಡಿ ಮಾಡ್ಕೋತೀನೋ ಅದೇ ರೀತಿ ಈ ಹಬ್ಬಕ್ಕೂ ಕೂಡ ಕಳಶನ ರೆಡಿ ಮಾಡ್ಕೋತೀನಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಪ್ರೇಟಾಗಿ ಸೀರೆ ಉಡಿಸಿ ದೇವ್ರನ್ನ ಕೂರಿಸಿ ಪೂಜೆನ ಮಾಡ್ತೀನಿ. ಆದರೆ ದೀಪಾವಳಿ ಹಬ್ಬದಲ್ಲಿ ಕಳಶನ ದೇವ್ರ ಮನೆಯಲ್ಲೇ ಇಟ್ಟು ಸಿಂಪಲ್ಲಾಗಿ ಲಕ್ಷ್ಮಿನ ಕೂರಿಸಿ ಪೂಜೆನ ಮಾಡ್ತೀನಿ. ಇವಾಗ ಕಳಶನ ರೆಡಿ ಮಾಡ್ಕೋತಾ ಇದ್ದೀನಿ. ಕಳಶ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ನೋಡೋದಕ್ಕಂತೂ ತುಂಬಾ ಮುದ್ದಾಗಿ ಪುಟ್ಟದಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ದೇವ್ರ ಮನೇಲೇ ಕೂರಿಸೋದ್ರಿಂದ ಸಿಂಪಲ್ಲಾಗೇ ಕೂರಿಸ್ತಾ ಇದ್ದೀನಿ. ಇನ್ನು ಲಕ್ಷ್ಮೀ ಪೂಜೆ ಜೊತೆಗೆ ಇವತ್ತು ಕುಬೇರ ಪೂಜೆ ಮಾಡಿದ್ರು ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಕುಬೇರ ಪೂಜೆ ಮಾಡೋದಕ್ಕೂ ಕೂಡ ಒಂದು ಕಡೆ ರೆಡಿ ಮಾಡ್ಕೊಂಡಿದ್ದೀನಿ. ಧನಲಕ್ಷ್ಮಿ ಪೂಜೆ ಜೊತೆಗೆ ಕುಬೇರ ಪೂಜೆ ಮಾಡೋದು ಕೂಡ ತುಂಬಾ ಒಳ್ಳೆಯದು. ಇನ್ನು ಕುಬೇರ ದೇವ್ರನ್ನ ಧನಧಾನ್ಯಾಧಿಪತಿ ಅಂತ ಕೂಡ ಕರೀತಾರೆ. ಧನಧಾನ್ಯಗಳನ್ನ ಇಟ್ಟು ಕುಬೇರ ಮೂರ್ತಿ ಮುಂದೆ ಪೂಜೆ ಮಾಡೋದ್ರಿಂದ ವರ್ಷ ಪೂರ್ತಿ ಮನೆಯಲ್ಲಿ ಧನಧಾನ್ಯ ತುಂಬಿರುತ್ತೆ ಅನ್ನೋದು ಒಂದು ನಂಬಿಕೆ. ಇವತ್ತು ಸಂಜೆ ಪೂಜೆ ಮಾಡ್ತಿರೋದ್ರಿಂದ ಉಪವಾಸ ಇದ್ದೀನಿ. ಇನ್ನು ಸಂಜೆ ತನಕ ಹಸ್ಕೊಂಡಿರೋದಕ್ಕಾಗಲ್ಲ. ಹಾಗಾಗಿ ನನಗೆ ಅಂತ ಹೇಳಿ ಸ್ವಲ್ಪ ಓಟ್ಸ್ನ ಮಾಡ್ಕೊಂಡಿದ್ದೆ. ಓಟ್ಸ್ನ ಮಾಡಿಕೊಂಡು ತಿಂದು ಇನ್ನು ಮಧ್ಯಾಹ್ನದ ಊಟಕ್ಕೆ ಮಕ್ಕಳಿಗೆ ಅಡುಗೆನ ಮಾಡಬೇಕಿತ್ತು. ಅವ್ರಿಗೇನಾದರೂ ಮಾಡಿಕೊಡೋಣ ಅಂತ ಹೇಳಿ ರಸಂ ಸಾಂಬಾರನ್ನ ಮಾಡಿದ್ದೆ. ಮಕ್ಕಳಿಗೆ ಮತ್ತು ಮಹೇಶ್ ಅವ್ರಿಗೆ ರಸಂ ಸಾಂಬಾರು ಮಾಡಿ ರೈಸ್ನ ಮಾಡಿಕೊಟ್ಟೆ. ಇನ್ನು ಅವರು ಕೂಡ ಊಟ ಮಾಡಿದ್ರು.
ಇನ್ನು ದೀಪಾವಳಿ ಹಬ್ಬಕ್ಕೆ ಮಕ್ಳಿಗೂ ಕೂಡ 5 ದಿನ ರಜೆ ಕೊಟ್ಟಿದ್ದಾರೆ. ಮಕ್ಕಳು ಕೂಡ ರಜೆನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಹಬ್ಬದ ಕೆಲಸದ ಜೊತೆಗೆ ಮಕ್ಕಳು ಕಂಟ್ರೋಲ್ ಮಾಡೋದು ಕೂಡ ಒಂದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಮನೇಲಿ ಕೆಲಸ ಮಾಡಿಕೊಂಡು ಇವರು ನೋಡ್ಕೊಳ್ಳೋದು ತುಂಬಾ ಕಷ್ಟ. ಇನ್ನು ನಮ್ಮನೆ ಹತ್ರ ಮಕ್ಕಳು ಜಾಸ್ತಿ ಇರೋದ್ರಿಂದ ಮಕ್ಕಳೆಲ್ಲ ಸೇರಿಕೊಂಡು ತುಂಬ ಗಲಾಟೆ ಮಾಡ್ತಾರೆ. ಇನ್ನು ಕುಶಾಲ್ ಅಂತೂ ಫ್ರೆಂಡ್ಸ್ಗಳ ಜೊತೆ ಸೇರಿಕೊಂಡ್ರೆ ಮನೆಗೆ ಬರೋದೇ ಮರ್ತು ಬಿಡ್ತಾನೆ. ಸಂಜೆ ಪೂಜೆ ಮಾಡ್ತಿರೋದ್ರಿಂದ ಇನ್ನೊಂದು ಸಾರಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿನ ಬಿಟ್ಟು ಇವಾಗ ದೇವ್ರ ಪೂಜೆ ಮಾಡೋದಕ್ಕೆ ನಾನು ಕೂಡ ಫ್ರೆಶ್ ಅಪ್ ಆಗಿ ರೆಡಿಯಾಗಿದ್ದೀನಿ. ಇನ್ನು ದೇವ್ರ ಮನೆಯಲ್ಲಿ ದೀಪನ ಹಚ್ಚಿ ಹಾಗೆಯೇ ಹೊರಗಡೆ ಕೂಡ ಹೊಸ್ಲತ್ರ ದೀಪನ ಹಚ್ಚೋದಕ್ಕೆ 2 ದೀಪಗಳನ್ನ ರೆಡಿ ಮಾಡಿಕೊಂಡು ಇವಾಗ ಹೊಸ್ಲತ್ರನೂ ಕೂಡ ಮಣ್ಣಿನ ದೀಪನ ಇಡ್ತಾಯಿದ್ದೀನಿ. ಹೊಸ್ಲಿಗೆ ಮಣ್ಣಿನ ದೀಪನ ಹಚ್ಚಿದ ಮೇಲೆ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ನೈವೇದ್ಯಕ್ಕೆ ಬೆಲ್ಲದನ್ನ ಮಾಡಿದ್ದೆ, ಅದನ್ನು ಕೂಡ ದೇವ್ರ ಹತ್ರ ಇಟ್ಟು ಇವಾಗ ದೇವ್ರ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಮಹೇಶ್ ಅವರು ಕೆಲಸ ಮುಗಿಸ್ಕೊಂಡು ಬಂದು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆನ ಮಾಡ್ತಾರೆ. ಮಹೇಶ್ ಅವರು ಪೂಜೆ ಎಲ್ಲ ಮಾಡಿ ಮುಗಿಸಿದ್ಮೇಲೆ ಇನ್ನು ನಾನು ಕೂಡ ದೇವ್ರ ಪೂಜೆನ ಮಾಡ್ತೀನಿ. ನಮ್ಮನೇಲಿ ಯಾವುದೇ ಹಬ್ಬ ಇರಲಿ ಅಥವಾ ವಾರದ ದಿನ ಇರಲಿ, ಫಸ್ಟು ಮಹೇಶ್ ಅವ್ರ ಕೈಲಿ ದೇವ್ರ ಪೂಜೆನ ಮಾಡಿಸಿ ಆಮೇಲೆ ನಾನು ಪೂಜೆನ ಮಾಡ್ತೀನಿ.
ಇವಾಗಲೇ ಹಚ್ತೀರಾ? ಆಯಿತು, ನಿಧಾನಕ್ಕೆ ಹಚ್ಚಿ. ಬಾಟಲಲ್ಲಿ?
ಬಾಟಲ್ ಇಲ್ಲೇ.
ಸಾಕಾಯ್ತದ ಅದು?
ಹ್ಞೂ, ಸಾಕು.
ಹಾಂ, ಇರು, ಗಂಧದ ಕಡ್ಡಿ ಕೊಡ್ತೀನಿ. ನಡಿ ಕುಶಾಲ್. ಒಬ್ಬರಾದ್ಮೇಲೆ ಒಬ್ಬರು ತಳ್ಳಾಡ್ಕೊಂಡು ಗಲಾಟೆ ಮಾಡಬೇಡಿ. ಸಾಕು ತೆಗಿ. ನೀನು ಹಸ್ಸು ಸುಮ್ಮನೆ, ಎಲ್ರನ್ನೂ ಕರಿಬೇಡ, ಜಾತ್ರೆ ಮಾಡಬೇಡ ಈಗ. ನಾನು ಹೇಳಲಿಲ್ವಾ ಬಾಟ್ಲು ಚಿಕ್ಕದು? ಮಣ್ಣು ಬೇಡ, ದೊಡ್ಡ ಬಾಟ್ಲಿದ್ರೆ ತಗೊಂಬಗ್ನಿ.
ಮಣ್ಣು ತುಂಬಕ್ಕಿಲ್ಲ ಅಂತಂದ್ರೆ. ನೋಡ್ದ್ಯಾ?